ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನೆನೆ darshan ಸೇರಿದಂತೆ Pavitra Gowda ಹಾಗೂ ಏಳು ಮಂದಿ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಇನ್ನು ಜೈಲಿನಲ್ಲಿ darshan ಮತ್ತು ಅವರ ಸ್ನೇಹಿತರನ್ನು ಒಂದೇ ಬ್ಯಾರಕ್ನಲ್ಲಿ ಇರಿಸಿದ್ರು. ಪ್ರಜ್ವಲ್ ರೇವಣ್ಣ ಮತ್ತು Pavitra Gowda Parappana Agrahara ಜೈಲಿನಲ್ಲಿ ಮುಖಾಮುಖಿಯಾಗಿದ್ದಾರಾ? ಮತ್ತು darshan ನೆನೆ ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ. ಅಷ್ಟೇ ಅಲ್ಲದೆ ಪವಿತ್ರಾಳನ್ನು ಬಾಯಿಗೆ ಬಂದ ಹಾಗೆ ಬೈದ್ಕೊಳ್ತಿದ್ರು. ಇನ್ನು darshanಗೆ ಹತ್ತು ವರ್ಷ ಅಥವಾ ಹದಿನಾಲ್ಕು ವರ್ಷ ಅಲ್ಲ, ಬದಲಿಗೆ ಸಾಯೋವರೆಗೂ ಕೂಡ ಜೈಲ್ ಶಿಕ್ಷೆ ಎಂದು ನಿವೃತ್ತ ಪೊಲೀಸ್ ಅಧಿಕಾರಿ ಹೇಳಿದ್ದಾರೆ. ಆದ್ರೆ ಇದರಿಂದ ಹೊರಬರೋಕೆ ಇರೋದು ಕೇವಲ ಒಂದೇ ದಾರಿ. ಅದರ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಇದೆ ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. Darshan ಮತ್ತು Pavitra Gowdaಗೆ ಜೀವಾವಧಿ ಶಿಕ್ಷೆ ಆಗಬೇಕಾ, ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. Darshan ಮತ್ತು Pavitra Gowda Renukaswamy ಪ್ರಕರಣದಲ್ಲಿ ಕಳೆದ ವರ್ಷ ಜೈಲು ಸೇರಿದ್ರು. ಆನಂತರ ಹೇಗೋ ಹೈಕೋರ್ಟ್ನಲ್ಲಿ ಬೇಲ್ ಪಡೆದುಕೊಂಡು ಹೊರಬಂದು ಜಾಲಿಯಾಗಿದ್ರು. ಆದ್ರೆ ಈ ಬೇಲನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ darshanಗೆ ಕೊಟ್ಟಿರುವ ರಾಜಾತಿಥ್ಯ ಮತ್ತು ಬೇಲ್ ವಿಚಾರಕ್ಕೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದೆ. ಅಷ್ಟೇ ಅಲ್ಲದೆ ಜೈಲ್ ಅಧಿಕಾರಿಯನ್ನು ಕೂಡ ಸಸ್ಪೆಂಡ್ ಮಾಡಿದೆ ಮತ್ತು darshan ಅಂಡ್ ಗ್ಯಾಂಗ್ಗೆ ಕೂಡಲೇ ಬೇಲ್ ಕ್ಯಾನ್ಸಲ್ ಮಾಡಿ ಎಂದು ಆದೇಶವನ್ನ ನೀಡಿಬಿಡ್ತು. ಈ ವಿಚಾರ ತಿಳಿತಿದ್ದಂತೆಯೇ ದೇವರಿಗೆ ಮುಡಿ ಕೊಟ್ಟು darshan ರವರು ಸರೆಂಡರ್ ಆಗಿದ್ದಾರೆ. ಇನ್ನು ಮಾಹಿತಿಯ ಪ್ರಕಾರ ನಿನ್ನೆ ಇಡೀ ರಾತ್ರಿ darshan ನಿದ್ದೆನೇ ಮಾಡಿಲ್ಲ. ಏಕೆಂದ್ರೆ ಕಳೆದ ಬಾರಿ ಹಾಗೆ ಈ ಬಾರಿ ಬೇಲ್ ಸಿಗೋದಿಲ್ಲ. ಇನ್ನು ನಿವೃತ್ತ ಪೊಲೀಸ್ ಅಧಿಕಾರಿಯಾದ ಉಮೇಶ್ ರವರು ಹೇಳಿದ್ದೇನೆಂದ್ರೆ, ಈ darshan ಅಂಡ್ ಗ್ಯಾಂಗ್ನ ವಿರುದ್ಧ ಎಲ್ಲ ಸಾಕ್ಷಿಗಳು ಇವೆ, ಇವರಿಗೆ ಶಿಕ್ಷೆ ಆಗೋದಂತೂ ಗ್ಯಾರಂಟಿ. ಹತ್ತರಿಂದ ಹದಿನಾಲ್ಕು ವರ್ಷ ಅಂತ ಎಣ್ಸೋಕಾಗೋದಿಲ್ಲ. ಯಾಕಂದ್ರೆ ಇವ್ರಿಗೆ ಜೀವಾವಧಿ ಶಿಕ್ಷೆ ಆಗೋದಂತೂ ಖಂಡಿತ. ಯಾಕಂದ್ರೆ ಇವ್ರು ಮಾಡಿರೋದು ಸಣ್ಣ ಪುಟ್ಟ ಒಂದು ಕೇಸಲ್ಲಿ ಸಿಗಾಕೊಂಡಿಲ್ಲ ಇವರು, ಕಳತನ ಅಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ, ಹೀನಾಯ ಮರ್ಡರ್. ಇವರ ಒಂದು ಕ್ರೂರ ರೀತಿಯ ನಡವಳಿಕೆ ಪ್ರತಿಯೊಂದು ಕೂಡ ಎಲ್ಲ ಸಾಕ್ಷಿಗಳು ಸಿಕ್ಕಿವೆ. ಇನ್ನ ಪಟ್ಟಣಗೆರೆ ಶೆಡ್ ನಲ್ಲಿ ಎಲ್ಲಾ ಫೂಟೇಜ್ ಕೂಡ ಸಿಕ್ಕಿದೆ. Darshan ಅಂಡ್ ಗ್ಯಾಂಗ್ ಅವರ ರೀತಿಯ ಅವರ ಒಂದು ಕ್ರೂರ ರೀತಿಯ ನಡವಳಿಕೆ ಎಲ್ಲ ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ. ಪ್ರತಿಯೊಂದನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅದಷ್ಟೇ ಅಲ್ಲದೆ ಆ ರೇಣುಕಾ ಸ್ವಾಮಿಗೆ ಯಾವ ರೀತಿ ಹಿಂಸೆ ಕೊಟ್ಟಿದ್ದಾರೆ, ಯಾವ ರೀತಿ ಹೊಡೆದಿದ್ದಾರೆ, ಎಷ್ಟು ಕ್ರೂರವಾಗಿ ಬಿಹೇವ್ ಮಾಡಿದ್ದಾರೆ ಎಲ್ಲ ವಿಡಿಯೋ ಮಾಡಿ Pavitra Gowdaಗೆ ವಾಟ್ಸ್ಆ್ಯಪ್ ನಲ್ಲಿ ಕೂಡ ಕಳಿಸಿದ್ದಾರೆ. ನೋಡು, ನಿನಗೋಸ್ಕರ ನಾವೇನೆಲ್ಲ ಮಾಡಿದೀವಿ, ಎಷ್ಟೆಲ್ಲ ಅವನಿಗೆ ಬುದ್ಧಿ ಕಲಿಸಿದೀವಿ ಅಂತ ಹೇಳಿ ಪ್ರತಿಯೊಂದು ಕೂಡ ಈಗ ಸಾಕ್ಷಿಗಳನ್ನ ರಿಕವರ್ ಕೂಡ ಮಾಡಲಾಗಿದೆ. ಯಾಕಂದ್ರೆ ಪೊಲೀಸ್ನವರು ಪ್ರತಿಯೊಂದನ್ನು ರಿಕವರ್ ಮಾಡುವಂತ ಶಕ್ತಿ ಇರುತ್ತೆ. ಅಷ್ಟೇ ಅಲ್ಲದೆ ಇವರು ಆಚೆ ಬರ್ತಾರೆ ಅನ್ನೋದು ಖಂಡಿತವಾಗ್ಲೂ ಡೌಟ್ ಅಂತಾನೆ ಹೇಳ್ಬೇಕು. ಇನ್ನ ಇವ್ರು ಏನಾದ್ರೂ ಪಿತೂರಿ ಮಾಡಿ ಹೈಕೋರ್ಟ್ ನಲ್ಲಿ ನಾನು ಬೇಲ್ ತೆಗೆದುಕೊಬಿಡ್ತೀನಿ ಅಂತ ಹೇಳಿ ಅಲ್ಲಿರೋರ್ನ ಏನಾದ್ರೂ ದುಡ್ಡು ಕೊಟ್ಟು ಪಿತೂರಿ ಮಾಡಕ್ ಹೋದ್ರೂ ಸಹಿತ, ಹೈಕೋರ್ಟ್ ಬೇಲ್ ಕೊಟ್ಟರೂ ಸಹಿತ ಈ ಸರಿ ಅಲ್ಲಿರೋ ಜಡ್ಜ್ನೇ ಸಸ್ಪೆಂಡ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಇದಂತೂ ಖಡಾಖಂಡಿತ. ಇನ್ನು ಆಚೆ ಬರ್ತಾರಾ ಅಥವಾ ಶಿಕ್ಷೆ ಕಡಿಮೆ ಆಗುತ್ತಾ, ಬೇರೆ ಏನಾದ್ರೂ ದಾರಿ ಇದೆಯಾ, ಅದಕ್ಕೊಂದೇ ದಾರಿ ಏನು ಅಂತಂದ್ರೆ ಇಲ್ಲ, ಖಂಡಿತ ಆಚೆ ಬರೋದಂತೂ ತುಂಬಾನೇ ಕಷ್ಟ ಇದೆ. ಆದ್ರೆ ರೇಣುಕಾ ಸ್ವಾಮಿ ಫ್ಯಾಮಿಲಿ ಅಂದ್ರೆ ಅವರ ತಂದೆ ಅಥವಾ ಅವರ ಹೆಂಡತಿ, ಅವ್ರ ಮನೆಯವರು ಬಂದು ಹೋಗ್ಲಿ ಬಿಡಿ, ಏನೋ ಆಗಿದ್ದಾಗೋಯ್ತು ಅಂತ ಹೇಳಿ ಅಲ್ಲಿ ಒಂದು ಜೈಲಿನಲ್ಲಿ ಇರುವಂತವ್ರಿಗೆ ಒಂದು ಶಿಕ್ಷೆ ಕಡಿಮೆ ಆಗ್ಲಿ ಅಂತ ಅವ್ರೇನಾದ್ರೂ ಬಂದು ಕೋರ್ಟ್ನಲ್ಲಿ ಮಾತಾಡಿದ್ರೆ ಬಹುಶಃ ಶಿಕ್ಷೆ ಕಡಿಮೆ ಆಗ್ಬೋದಷ್ಟೇ. ಆದ್ರೆ ಇವ್ರು ಮಾಡಿರುವಂತ ಎಲ್ಲಾ ಕೆಲಸಕ್ಕೂ ಸಾಕ್ಷಿಗಳು ಇರೋದ್ರಿಂದ ಖಂಡಿತವಾಗ್ಲೂ ಇವರು ಆಚೆ ಬರೋದಿಲ್ಲ. ಸೊ darshanಗೆ ಜೈಲೇ ಗತಿ, ಇದಂತೂ ಖಡಾಖಂಡಿತ. ಯಾಕಂದ್ರೆ ನಿವೃತ್ತ ಪೊಲೀಸ್ ಅಧಿಕಾರಿಯಾದ ಉಮೇಶ್ ರವರು ಸಾಮಾನ್ಯದವರಲ್ಲ, ಇಂಥ ನೂರಾರು ಸಾವಿರಾರು ಕೇಸ್ಗಳನ್ನ ನೋಡದಂತವರು, ನಿಷ್ಠಾವಂತ ಅಧಿಕಾರಿ ಕೂಡ. ಮತ್ತು ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಅವರ ಒಂದು ಅನುಭವದಲ್ಲಿ, ಅಂದ್ರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ನಲ್ಲಿ ಅವ್ರು ನೋಡಿರುವಂತಹ ಸಾಕಷ್ಟು ಕೇಸ್ಗಳಿರುತ್ತವೆ. ಅದನ್ನೆಲ್ಲ ಅವರು ಇವತ್ತವರೆಗೂ ಎಲ್ಲವನ್ನು ಪರಿಗಣಿಸಿ ಅವ್ರು ಯೋಚನೆ ಮಾಡಿ ಕರೆಕ್ಟ್ ಆಗೇನೆ ಆನ್ಸರ್ ಕೊಟ್ಟಿರ್ತಾರೆ ಅಂತ ನಾವು ಕೂಡ ನಂಬಿದೀವಿ. ಯಾಕಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಖಡಾಖಂಡಿತವಾಗಿ ಇವರು ಆಚೆ ಬರೋದಂತೂ ಖಂಡಿತ ಡೌಟ್ ಅಂತಾನೆ ಹೇಳ್ಬೋದು. ಇನ್ನ ಪ್ರಜ್ವಲ್ ರೇವಣ್ಣ ಮತ್ತು ಪವಿತ್ರ ಗೌಡ ಇವರಿಬ್ರು ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಮುಖಾಮುಖಿ ಆದ್ರ. ಇದ್ರ ಬಗ್ಗೆ ಬಹಳಷ್ಟು ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ, ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಅದೆಲ್ಲ ಆಗೋದು ತುಂಬಾನೇ ಕಷ್ಟ ಇದೆ. ಯಾಕಂದ್ರೆ ಜೈಲಿನಲ್ಲಿ ಮಹಿಳೆಯರಿಗೆ ಮತ್ತೆ ಪುರುಷರಿಗೆ ಅಂತಾನೆ ಸೆಪರೇಟ್ ಬ್ಯಾರಕ್ಗಳಿರುತ್ತೆ. ಇವರು ಅವ್ರ ಮುಖ ನೋಡೋ ಹಾಗಿಲ್ಲ, ಅವ್ರು ಇವ್ರ ಮುಖ ನೋಡೋ ಹಾಗಿಲ್ಲ. ಅಲ್ಲಿ ವಾರ್ಡನ್ಗಳು ಕೂಡ ಇರ್ತಾರೆ. ಇನ್ನು ಮಹಿಳೆಯರು ಕಣ್ಣು ತಪ್ಪಿಸಿ ಕೂಡ ಎತ್ತಿ ತಲೆ ಎತ್ತಿ ನೋಡಿದ್ರು ಕೂಡ ವಾರ್ಡನ್ಗಳು ಅಲ್ಲಿ ಬಿಡೋದಿಲ್ಲ, ಅಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ. ಇನ್ನು ಜೈಲಿನ ವ್ಯವಸ್ಥೆ ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿರುತ್ತೆ ಈ ವಿಷಯಗಳಲ್ಲಿ. ಯಾಕಂದ್ರೆ ಪುರುಷ ಮತ್ತು ಮಹಿಳೆಯರು ಒಟ್ಟಿಗೆ ಸೇರೋದಕ್ಕೆ ಚಾನ್ಸೇ ಇಲ್ಲ. ಅದಷ್ಟೇ ಅಲ್ಲದೆ ಜೈಲಿನ ಒಂದು ವಾತಾವರಣದಲ್ಲಿ ಪ್ರತಿಯೊಂದು ಕೂಡ ದುಡ್ಡು ಕೊಟ್ರೆ ವಿ ಐ ಪಿ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು. ಇದನ್ನ ನೀವು ಕೂಡ ನೋಡಿದೀರಾ, ನಾವು ಕೂಡ ಕೇಳಿದೀವಿ. ಯಾಕಂದ್ರೆ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗ ಪವಿತ್ರ ಗೌಡ ಅಷ್ಟೇ ಅಲ್ಲ, ಬಹಳಷ್ಟು ಹೈ ಪ್ರೊಫೈಲ್ ಕೇಸ್ಗಳು, ತಮಿಳುನಾಡಿನ ಸಿ ಎಂ ಆದ ಜಯಲಲಿತಾ ಅವರು, ಆಮೇಲೆ ಶಶಿಕಲಾ ಅವರು, ಸಂಜನಾ ಗಲ್ರಾಣಿ, ರಾಗಿಣಿ ದ್ವಿವೇದಿ, ಈ ರೀತಿ ಬಹಳಷ್ಟು ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಇರುವಂತಹ ಜನ ಅಲ್ಲಿಗೆ ಬಂದಿದ್ದಾರೆ. ಅದೆಲ್ಲ ನಿಮ್ಗೂ ಗೊತ್ತಿದೆ. ಮತ್ತೆ ಅವರೆಲ್ಲ ವಿ ಐ ಪಿ ಟ್ರೀಟ್ಮೆಂಟ್ ನ ತೆಗೆದುಕೊಂಡಿದ್ದಾರೆ. ಯಾಕಂದ್ರೆ ದುಡ್ಡಿದ್ದವ್ರಿಗೆ ಜೈಲಿನಲ್ಲಿ ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಮಾಹಿತಿ. ಆದ್ರೆ ಈ ಸರಿ ಸುಪ್ರೀಂ ಕೋರ್ಟ್ ಕೊಟ್ಟಿರೋಂತ ಆದೇಶ ಹೆಂಗೆ ಅಂತಂದ್ರೆ ಅಲ್ಲಿರೋ ಜೈಲ್ ಒಂದು ಅಧಿಕಾರಿಯನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಯಾಕಂದ್ರೆ ಆಲ್ರೆಡಿ ಲಾನ್ ಮೇಲೆ ಕುತ್ಕೊಂಡು ಟೀ ಸಿಗರೇಟ್ ನ ಕುಡಿದಂತಹ ಆ darshan ರವರಿಗೆ ಅವರ ಒಂದು ನಡವಳಿಕೆ ಬಗ್ಗೆ, ಅವರ ಒಂದು ಫೋಟೋ ವೈರಲ್ ಆಗಿದ್ರ ಬಗ್ಗೆ ಇದನ್ನೆಲ್ಲ ಸಾಕ್ಷಿಗಳಾಗಿ ತೆಗೆದುಕೊಂಡು ನೋಡಿ ಸುಪ್ರೀಂ ಕೋರ್ಟ್ ದೊಡ್ಡ ಆದೇಶವನ್ನ ಹೊರಡಿಸಿದೆ. ಆ ಪ್ರತಿಯನ್ನ ಪ್ರತಿಯೊಂದು ಹೈಕೋರ್ಟ್ಗೆ ರವಾನೆ ಮಾಡಿ ಅಂತ ಕೂಡ ಹೇಳಿದೆ. ಪ್ರತಿಯೊಬ್ಬ ಅಧಿಕಾರಿಗಳಿಗೂ ರವಾನೆ ಮಾಡಿ ಸ್ಟ್ರಿಕ್ಟ್ ಆಗಿ ಆದೇಶವನ್ನ ನೀಡಿದೆ. ಇನ್ನು ಮುಂದೆ ಏನಾದ್ರೂ ವಿ ಐ ಪಿ ಟ್ರೀಟ್ಮೆಂಟ್ ಈ ಗ್ಯಾಂಗ್ಗೆ ಸಿಕ್ಕಿದ್ರೆ ಮಾತ್ರ ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟ್ ಅವರು ತಗೊಳ್ಳೋ ತೀರ್ಮಾನ ಅಂತೂ ಹೇಳೋಕೆ ಬರೋದಿಲ್ಲ. ಬಹಳ ಹೀನಾಯವಾಗಿ ಅವ್ರಿಗೆ ಶಿಕ್ಷೆನ ಕೊಡ್ತಾರೆ ಅನ್ನೋದಂತೂ ಗ್ಯಾರಂಟಿ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ರೀತಿಯಲ್ಲ, ಅವ್ರು ಹೇಳಿದ್ದು ಖಂಡಿತವಾಗ್ಲೂ ನಡೆಯುತ್ತೆ. ಅದಕ್ಕೆ ಹೇಳೋದು ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಬದುಕಿದೆ ಅಂತ ಹೇಳ್ತಾರೆ ಅಂತ ಹೇಳೋದಕ್ಕೆ ಇದೊಂದೇ ಸಾಕ್ಷಿ ಅಂತ ಹೇಳ್ಬೋದು.
ಇನ್ನು darshan ರವರಿಗೆ ಬೇಲ್ ಯಾಕೆ ಕ್ಯಾನ್ಸಲ್ ಆಯ್ತು ಅಂತ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ darshan ಒಬ್ಬ ಪ್ರಭಾವಿ ವ್ಯಕ್ತಿ, ಅಂದ್ರೆ ಒಬ್ಬ ದೊಡ್ಡ Karnataka ದ ಒಬ್ಬ ದೊಡ್ಡ ಆಕ್ಟರ್. ಅಷ್ಟೇ ಅಲ್ಲದೆ ಇವರು ದುಡ್ಡಿನಲ್ಲಿ ಮಾತ್ರ ಅಲ್ಲ, ಇನ್ನು ಇನ್ಫ್ಲೂಯೆನ್ಸ್ ನಲ್ಲಿ ನೋಡಕ್ ಹೋದ್ರು ಕೂಡ ಮುಂದಿದ್ದಾರೆ. ಇವ್ರಿಗೆ ಸಿ ಎಂ ಸಿದ್ದರಾಮಯ್ಯ ಇರ್ಲಿ, ಡಿ ಕೆ ಶಿವಕುಮಾರ್ ಇರ್ಲಿ, ಈ ರೀತಿ ಹಲವಾರು ಪೊಲಿಟಿಷಿಯನ್ಸ್ ಇವ್ರಿಗೆ ತುಂಬಾನೇ ಕ್ಲೋಸ್ ಇದ್ದಾರೆ. ಮತ್ತು ಇವರ ಅಭಿಮಾನ ಬಳಗನೂ ತುಂಬಾನೇ ದೊಡ್ಡದಾಗಿದೆ. ಸೊ ಇವ್ರಿಗೆ ಎಲ್ಲಿಂದ ಬೇಕಾದ್ರೂ ಹೆಲ್ಪ್ ಸಿಗ್ಬೋದು. ಯಾಕಂದ್ರೆ ಇವ್ರ ಹತ್ರ ದುಡ್ಡಿಗೇನು ಕಡಿಮೆ ಇಲ್ಲ, ಕೋಟ್ಯಾಂತರ ರೂಪಾಯಿ ಹಣ ಮಾಡಿದ್ದಾರೆ. ಪ್ರತಿಯೊಂದು ಇರೋದ್ರಿಂದ ಇವರು ಸಾಕ್ಷಿಗಳನ್ನ ನಾಶ ಮಾಡಿಬಿಡ್ತಾರೆ ಆಚೆ ಇದ್ರೆ. ಯಾಕಂದ್ರೆ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಇವರು ಪೊಲೀಸ್ ಹತ್ರ ಇರುವಂತಹ ಸಾಕ್ಷಿಗಳನ್ನ ಡಿಲೀಟ್ ಮಾಡಿಸೋದಿಕ್ಕೆ ಎಷ್ಟು ನಿಮಿಷ ಬೇಕು ಹೇಳಿ? ಯಾವುದೇ ಒಬ್ಬ ಇನ್ಫ್ಲೂಯೆನ್ಸ್ ಇರೋ ವ್ಯಕ್ತಿ ಆಚೆ ಇದ್ರೆ ಖಂಡಿತವಾಗ್ಲೂ ಸಾಕ್ಷಿಯನ್ನ ನಾಶ ಮಾಡ್ತಾನೆ ಅಂತ ಹೇಳಿ ಇವನನ್ನ ಜೈಲಿನಲ್ಲಿಟ್ರೆ ಆ ಸಾಕ್ಷಿಗಳನ್ನ ಕೂತ್ಕೊಂಡು ಟ್ರಯಲ್ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ಟ್ರಯಲ್ ಮಾಡ್ಬೋದು ಮತ್ತು ವಿಚಾರಣೆ ಮಾಡ್ಬೋದು, ಯಾವುದೇ ಸಾಕ್ಷಿಗಳಿಗೂ ತೊಂದರೆ ಆಗೋದಿಲ್ಲ ಅನ್ನೋದೇ ಸುಪ್ರೀಂ ಕೋರ್ಟ್ನ ಒಂದು ತೀರ್ಮಾನ ಆಗಿದೆ. ಇನ್ನು ಹೈಕೋರ್ಟ್ darshan ರವರಿಗೆ ಮೇನ್ ಆಗಿ ಬೇಲ್ ಕೊಟ್ಟಿದ್ದು ಯಾಕೆ ಅಂತಂದ್ರೆ, ಹೈಕೋರ್ಟ್ ಮಂಜೂರು ಮಾಡಿದ್ದು ಬೇಲ್ನ ಯಾಕೆ ಅಂತಂದ್ರೆ darshan ರವರಿಗೆ ಒಂದು ಬ್ಯಾಕ್ ಪೇನ್ ಇತ್ತು, ಮೆಡಿಕಲ್ ಗ್ರೌಂಡ್ಸ್ ನ ಮೇಲೆ ಅವರಿಗೆ ಒಂದು ಬೇಲ್ ಅನ್ನ ನೀಡಲಾಗಿತ್ತು. ಅದೆಲ್ಲ ನಿಮ್ಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಬೆನ್ನು ನೋವಿದೆ, ಅದಕ್ಕೆ ಒಂದು ಸರ್ಜರಿ ಆಗ್ಬೇಕು ಅಂತ ದಾಖಲೆಗಳನ್ನ ಸಲ್ಲಿಸಿ ಅವರು ಅಲ್ಲಿಂದ ಹೊರಡ್ತಾರೆ ಬೇಲ್ ತಗೊಂಡು. ಆದ್ರೆ ಇವರು ಅಲ್ಲಿಂದ ಆಚೆ ಹೋದ್ಮೇಲೆ ಅವರು ಅಕ್ಟೋಬರ್ ನಲ್ಲಿ ಆಚೆ ಹೋಗ್ತಾರೆ. ಆದ್ರೆ ಇವತ್ತು ಆಗಸ್ಟ್ ಅಂತ ನೋಡಿದ್ರೆ ಹತ್ತು ತಿಂಗಳಾದ್ರೂ ಸಹಿತ ಯಾವುದೇ ಸರ್ಜರಿ ಮಾಡಿಸಿಲ್ಲ. ಅವರು ಆರಾಮಾಗಿ ಫ್ಯಾಮಿಲಿ ಜೊತೆ ಜಾಲಿಯಾಗಿ ಫಾರಿನ್ ಟ್ರಿಪ್ ಹೊಡ್ಕೊಂಡು ಬಂದ್ರು. ಅದಷ್ಟೇ ಅಲ್ಲದೆ ಅವರು ಕೆಲಸ ಕಾರ್ಯದಲ್ಲಿ, ಅಂದ್ರೆ ಅವರ ಒಂದು ಶೂಟಿಂಗ್ ನ ವೇಳೆ ಅಲ್ಲಿ ಇಲ್ಲಿ ಅವರ ಕೆಲಸಗಳನ್ನ ನೋಡ್ಕೊಂಡು ಇದ್ರು ಆರಾಮಾಗಿ. ಆದ್ರೆ ಅವರು ಕೋರ್ಟ್ಗೆ ಬರುವಂತ ಸಮಯದಲ್ಲಿ ಬೆನ್ನು ಹಿಡ್ಕೊಂಡು ಬೆನ್ನು ನೋವಿನ ರೀತಿಯಲ್ಲಿ ನಾಟಕವನ್ನ ಮಾಡ್ಕೊಂಡು ಬರೋದನ್ನ, ಮತ್ತೆ ಅವರು ಶೂಟಿಂಗ್ ನ ಟೈಮ್ನಲ್ಲಿ ಮಾತ್ರ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಫಿಟ್ ಅಂಡ್ ಫೈನ್ ಆಗಿರೋದನ್ನ, ಪ್ರತಿಯೊಂದು ಸಾಕ್ಷ್ಯಾಧಾರಗಳನ್ನ ನೋಡಿ ಎಲ್ಲವನ್ನ ಪರಿಗಣಿಸಿದೆ ಸುಪ್ರೀಂ ಕೋರ್ಟ್. ಛೀಮಾರಿ ಹಾಕಿದೆ ಈ ಒಂದು ವಿಚಾರಕ್ಕೆ ಹೈಕೋರ್ಟ್ಗೆ. ಇನ್ನು ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಮತ್ತು ವಕೀಲರು, ಅಂದ್ರೆ ಲಾಯರ್ಗಳು ಈ ಒಂದು ಕೇಸ್ನ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಒಂದು ಮಾತಿದೆ, ಹಣಬಲ, ಪೊಲಿಟಿಕಲ್ ಪವರ್ ಮತ್ತೆ ದುಡ್ಡಿದ್ದವನೇ ದೊಡ್ಡಪ್ಪ ಅನ್ನೋ ರೀತಿಯಲ್ಲಿ ಅವ್ರು ಏನ್ ಬೇಕಾದ್ರೂ ದುರಾಂಕಾರ ಮೆರಿಬೋದು, ಅವ್ರು ಮಾಡಿದ್ದೆಲ್ಲ ನಡೆಯುತ್ತೆ ಅನ್ನುವಂತ ಮಾತಿದೆ. ಆದ್ರೆ ನೀವು ನೋಡಿದ ಹಾಗೆ ಕಳೆದ ತಿಂಗಳಷ್ಟೇ ನಮ್ಮ ಮಾಜಿ ಪ್ರಧಾನಿಯಾದ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗನಾದ ಪ್ರಜ್ವಲ್ ರೇವಣ್ಣ ಎಷ್ಟು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದ್ರೂನು, ಎಷ್ಟು ದೊಡ್ಡ ಮನೆಯಿಂದ ಬಂದ್ರೂ ಕೂಡ ಅವರನ್ನೇ ಕಾನೂನು ಬಿಡ್ಲಿಲ್ಲ. ಅವರಿಗೆ ಕೂಡ ಜೀವಾವಧಿ ಶಿಕ್ಷೆ ವಿಧಿಸಿದೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಇನ್ನು ಅಷ್ಟೇ ಅಲ್ಲದೆ ಇವತ್ತು darshan ಕೇಸ್ನಲ್ಲಿ ನೋಡೋಕ್ ಹೋದ್ರೆ ಸಾಮಾನ್ಯ ವ್ಯಕ್ತಿ ರೇಣುಕಾಸ್ವಾಮಿ ಇವರ ಒಂದು ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳು ಎಲ್ಲವನ್ನು ಪರಿಗಣಿಸಿ ಇಂತಹ ದೊಡ್ಡ ಹಣಬಲ ಇರುವಂತವ್ರು ಮತ್ತು ಪೊಲಿಟಿಕಲ್ ಪವರ್ ಕೂಡ ಎಲ್ಲವನ್ನ ಇನ್ಫ್ಲೂಯೆನ್ಸ್ ಇರುವಂತಹ ದೊಡ್ಡ ಆಕ್ಟರ್ ಆದ್ರೂ ಕೂಡ ಇವರಿಗೂ ಕೂಡ ಕಾನೂನಿನ ಮುಂದೆ ಯಾವುದೇ ರೀತಿಯಾದಂತಹ ಶಿಕ್ಷೆಯನ್ನ ಕಡಿಮೆ ಮಾಡಿಲ್ಲ, ಬೇಲನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ.
ಸೊ ಇದನ್ನೆಲ್ಲ ನೋಡ್ತಾ ಹೋದ್ರೆ ನಮ್ಮ ಕಾನೂನಿನ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇನ್ನೂ ಬದುಕಿದೆ ಅಂತ ಹೇಳೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಇನ್ನು ಸುಪ್ರೀಂ ಕೋರ್ಟ್ ಮಾಡಿರುವ ತೀರ್ಮಾನ ನಿಜವಾಗ್ಲೂ ನಮ್ಮ ಕಾನೂನಿನ ಮುಂದೆ ಪ್ರತಿಯೊಬ್ಬರು ಕೂಡ ಎಲ್ಲರೂ ಈಕ್ವಲ್ ಬಿಫೋರ್ ಲಾ ಅಂತಾನೆ ತೋರ್ಸ್ಕೊಟ್ಟಿದೆ ಅಂತ ಎಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಸುಪ್ರೀಂ ಕೋರ್ಟ್ darshan ರವರ ಬೇಲ್ ಅನ್ನ ಕ್ಯಾನ್ಸಲ್ ಮಾಡಿರೋದು ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.